ಹೇಳ್ಬೇಕಂದ್ರೆ ಆಕ್ಚುಲಿ ಇದೆಲ್ಲ ನಾನು ಮಾಡ್ತಾ ಇರ್ಲಿಲ್ಲ, ಇದೆಲ್ಲ ಈ ರೀತಿ ಮಾಡಿದೆ ಇತ್ತಲ್ಲ ಐರಾವತ ಬಸ್ಸು, ಬಸ್ ಮಾತ್ರ ಆ ರೀತಿ ಮಾಡಿದ್ದಕ್ಕೆ ಒಬ್ರು ಚಾಲಕರಿಗೂ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಈ ಅದಕ್ಕೋಸ್ಕರ
ಬೇಡ.
ಓ, ಅಲ್ಲಿ ತಾತ ಏನೋ ಹೇಳ್ತಾರೆ ಕೇಳಮ್ಮ.
ಚೂಸ್ ಮಾಡ್ಕೊಂಡೆ ಕಣೋ. ಹೇಳೋ ಅಕ್ಕ, ನನ್ ಈ ಸುದ್ದಿಗೆ ಬರಲ್ಲಕ್ಕ ಅಂತ ಅನ್ನೋ ಪ್ರವೀಣ, ಅನ್ನೋ ಪ್ರವೀಣ, ಪವೀಣ
ಏ ಚೆನ್ನಾಗಿ ತಲೆ ತಿಂತಾಳೆ.
ಅಮ್ಮ, ಅಲ್ಲಿ ತಾತ ಏನೋ ಅಂತಾರೆ ಕೇಳಮ್ಮ.
ಸುಮ್ಮನೆ ನಿಮ್ ನಿಮ್ ಕೆಲಸ ನೀವು ನೋಡಿ, ಸುಮ್ಮನೆ ಅವಳು
ಏನು ಆಯ್ತಾ?
ಅವನು ಅಕ್ಕ ನಿನ್ ಸುದ್ದಿಗೆ ಬರಲ್ಲಕ್ಕ, ಬಿಟ್ಬಿಡಕ್ಕ ನನ್ನ
ಸರಿಗಿಲ್ಲ ಇವಳು.
ಅಮ್ಮ, ಅಮ್ಮ, ತಾತ ಏನು ಅಂತಾರೆ ಕೇಳು.
ಬಿಟ್ಬಿಡಕ್ಕ ಅಂತ ಅವನೇ. ಆ ಆ ಹೇಳಪ್ಪ,
ನೀನು ವಿಡಿಯೋ ಹೇಳ್ಬೇಡ.
ಮಹೇಂದ್ರ ಟಾರ್ ಹಾಕ್ಬಿಟ್ಟವ್ರಲ್ಲ, ಮಹೇಂದ್ರ ಟಾರ್ ಹಾಕ್ಬಿಟ್ಟವ್ರೆ.
ಹೇಳಪ್ಪ. ನೋಡು ನೀನು ಮಾತಾಡಲ್ಲ ಅಂತೀಯ, ಹೇಳಪ್ಪ ಅಪ್ಪ, ಹೇಳಪ್ಪ
ಆಂಟ್ರ ಕತೆ ಬೇಡ,
ಇಷ್ಟ ಹಾಕಿದ್ರೆ ಸಾಕು ಟಾರು.
ಆಂಟ್ರ ಕತೆ ಬೇಡ.
ಅಪ್ಪ. ಏನು ಏನೋ ಹೇಳಕ್ ಬಂದಲ್ಲ, ಹೇಳಪ್ಪ ಅಪ್ಪ, ಹೇಳಪ್ಪ.
ನೀ ಚೆನ್ನಾಗಿ ನೀ ಚೆನ್ನಾಗಿ ತಲೆ ತಿಂತೀಯಾ ಎಲ್ರಿಗೂ ಅಂತ ಹೇಳ್ತಾ ನೋಡ, ಅದನ್ನ ಹಾಕ್ತಾಳೆ.
ಅಲ್ಲಿ ಮದುವೆ ಇನ್ನೂ ಸಿಗ್ತದೆ ನೋಡಿ.
ಹುಚ್ಚಿ ಹುಚ್ಚಿ
ಭಾನುವಾರ ಆಗಿರೋದ್ರಿಂದ ಸಂತೆ ಸಂತೆ ಥರ ಮಾಡ್ತಾರೆ ಇಲ್ಲಿ ಕುಂಬ್ಳಗೂಡಲ್ಲಿ ನೋಡಿ.
ಕೆಂಗೇರಿ.
ಎಲ್ಲ ಇದರಲ್ಲಿ ಎಲ್ಲ
ನೋಡ್ಕೊಡ್ತೀನಿ.
ರೋಡ್ ಪಕ್ಕದಲ್ಲಿ ನೋಡಿ ಈ ರೀತಿ ಮಾಡ್ತಾರೆ ಎಲ್ಲ ಕಡೆನೂ ಅಷ್ಟೇ ನೋಡಿ. ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ.
ಸಂಡೇ ಬಜಾರ್.
ಒಂಥರ ಸಂಡೆ ಬಜಾರ್ ಥರ. ಆ ಸಂಡೇ ಹೊತ್ತು ಮಾತ್ರ, ಡೈಲಿ ಇರಲ್ಲ ಸಂಡೆ ಬಜಾರ್. ಭಾನುವಾರ ದಿನ ಮಾತ್ರ ಈ ರೀತಿ ನೋಡಿ. ಅಲ್ಲಿಂದ ತೋರಿಸ್ಬೇಕು, ಅಷ್ಟೊತ್ತಿಗೆ ಆನ್ ಮಾಡೋಷ್ಟರಲ್ಲಿ ಕಾರ್ ಮೂವ್ ಆಗೋಯ್ತು ನೋಡಿ. ಈ ರೀತಿ ಎಲ್ಲ ಐಟಮು ಸಿಗ್ತೀವಿ, ಯಾ ಇಂಥ ಸಿಗಲ್ಲ ಅಂತ ಹೇಳಂಗಿಲ್ಲ, ಎಲ್ಲ ಸಿಗುತ್ತೆ. ಒಂದ್ಸಲಿ ಟ್ರೈ ಮಾಡಬೇಕು. ತರಕಾರಿ ಎಲ್ಲ ಎಷ್ಟೆಷ್ಟು ಬೆಲೆ ಅಂತ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಕಾಸ್ಟ್ಲಿ ಇದೆ, ನಮ್ಮ ಏರಿಯಾಕ್ಕಿಂತ ಇಲ್ಲಿ ಕಾಸ್ಟ್ಲಿ ಇದೆ. ಆದರೆ ಸಂಡೇ ಹೊತ್ತು ನೋಡಬೇಕು. ಆ ಸೌಂಡ್ ಬರಬಾರ್ದು.
ಅಯ್ಯದು ಇಲ್ಲ,
ಹೆಂಗೆ ಪ್ರವೀಣ ಅದು?
ಅದು ಯಾವ್ದೋ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡು, ಮತ್ತೆ ಹಾಕೋದು ವಿಡಿಯೋನ.
ಹಾ ಹಾ ಹೇಳು, ಆಯ್ತು ಹೇಳು. ಆಫ್ ಮಾಡ್ಬಿಟ್ಟೆ ಹೇಳು.
ಪೆಟ್ರೋಲ್ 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 ಪೆಟ್ರೋಲು ನೂರೈವತ್ತು ರೂಪಾಯಿ ಪೆಟ್ರೋಲ್ ಹಾಕಿ,
ಹಾ ಹೆಂಗೆ ಅದು? ಹೌದಾ?
ಪೆಟ್ರೋಲ್ ಹಾಕಿ
ನೂರೈವತ್ತು ರೂಪಾಯಿ ಪಿತ್ತಲಕ್ಕಿ. ಓಕೆ.
thousand eighty five thousand eighty five petrol ಹಾಕಿ, ಸಾವಿರದ ಐನೂರು ರೂಪಾಯಿ ಪೆಟ್ರೋಲ್ ಹಾಕಿ, ಸಾವಿರದ ಐನೂರು ರೂಪಾಯಿ ಪೆಟ್ರೋಲ್ ಹಾಕಿ ಅನ್ನಕ್ಕೆ ತೌಸಂಡ್ ಏಯ್ಟಿ ಪೆಟ್ರೋಲ್ ಹಾಕಿ, ತೌಸಂಡ್ ಫೈವ್ ಹಂಡ್ರೆಡ್ ಪೆಟ್ರೋಲ್ ಹಾಕಿ ಅಂತಾರೆ.
ಹಾ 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 ಹೌದಾ?
ಅವಾಗ ಅವನು ಪೆಟ್ರೋಲ್ ಬಂಕರ್ ತಲೆ ಕೆರ್ಕತ್ತಾ ಇರ್ತಾನೆ, ಏನ್ ಹೇಳ್ತಾವನೆ ಇವನು ಅಂತ.
ಹಾ
ಅವನು ಮಾಡೋದ್ ನೋಡಿದ್ರೆ ರಿಯಲ್ ಅವನು ತೊಟ್ಲನು ಅನ್ನೋ ತರನೇ ಇರುತ್ತೆ.
ಹ್ಮ್ ತೊದ್ಲ.
ಹಾ, ಅಲ್ಲೇ ಅವನು ಒಂದೇ ತೌಸಂಡ್ ರೂಪಾಯಿ ಪೆಟ್ರೋಲ್ ಹಾಕಿ ಅಂತಾನೆ.
ಹಾ
ಆ ಆ ಆ ಅಂತ ಅಂತಾನೆ.
ಹ್ಮ್ ಅಯ್ಯೋ ಏನ್ ಪ್ರೇರಣ ಹೇಳು.
ಶೋಲೆ, ರಾಮನಗರ ಶೋಲೆ ಫಿಲಮ್ ಶೂಟಿಂಗ್ ಆಗಿದ್ದು ಇಲ್ಲೇನೆ.
ಅಪ್ಪ ಚೆನ್ನಾಗಿ ಹೇಳುತ್ತೆ. ಅಪ್ಪ ಸ್ಟೋರಿ ಹೇಳಪ್ಪ, ಇದು ಶೋಲೆದು ಹೆಂಗೆ ಶೂಟಿಂಗ್ ಆಯ್ತು ಅದು ಅದು ನಿನ್ಗೆ ಗೊತ್ತಿದೆಯಲ್ಲ? ಅದೇ ರಾಮನಗರ, ನಾಮ ರಾಮನಗರದ ಬಂಡೆ ಬಂಡೆ ಅಂತಾರಲ್ಲ ಹಂಗೆ ಶೋಲೆ ಪಿಕ್ಚರ್ ಇಲ್ಲೇ ನಡೆದಿದೆ.
ಕಟ್ ಮಾಡ್ಕೊಂಡು ಈಗೇನು ಹಂಗಂಗೆ ಹೆಂಗಮ್ಮ?
ಬೆಟ್ಟ ಹೆಂಗ್ ಕಾಣ್ತಾ ಇದೆ ನೋಡಿ. ಇಲ್ಲ ಅಲ್ಲೊಂದು ಬೆಟ್ಟ ಮಾತ್ರ ಫಾಗ್ ತುಂಬಾ ಐತೆ, ಮಂಜು ಹಿಮ ಇನ್ನೂ ಕರಗಿಲ್ಲ.
ಬೆಂಡ ಬೆಟ್ಟನ
ಒಳ್ಳೆ ಒಳ್ಳೆ ಕೆಲಸ.
ಏ ಒಳ್ಳೊಳ್ಳೆ ಒಂದ್ ಸುಮ್ನೆ ಯಾವ್ದಾರು ಒಂದ್ ಗಾಡಿ ಪಾಸ್ ಮಾಡಿದ್ರೆ ಒಂದ್ ಐನೂರು ರೂಪಾಯಿ ಕೊಟ್ಬಿಟ್ಟು ಹೋಗ್ತಾರೆ.
ಕೊಟ್ಟು ಯಾವ ರೀತಿ ರೋಡ್ ಮಾಡಿದ್ದಾರೆ ಅಲ್ವಾ
ಆ ಕೆಲ್ಸಕ್ಕೆ ಅವಳು ಹೋಗಿ ಹೋಗ್ತಾ ಇದ್ದ. ಫಸ್ಟು ಅಲ್ಲಿಂದ ಹಬ್ಬ ತುಂಬಾ ಸಿಗ್ನಲ್ ಕಣವ.
ಮುಂದಕ್ಕೆ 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 ಬಾ, ಕ್ಯಾಮ್ರಾ ಫುಲ್ ಮುಂದಕ್ಕೆ ಬಾ ಗೀತಾ,
ಅರ್ಧ ಊರ್ ಬಂದಾಗಲ್ವಲ್ಲ ನಾವು
ಮುಂದಕ್ಕೆ ಬಾ ಗೀತಾ.
ನೋಡಿ.
ಅಲ್ವಾ? ಅರ್ಧ ಬೆಂಗಳೂರು ಬಿಟ್ಬಿಟ್ಟು ಬಂದಂಗೆ.
ನೋಡಿ ಚನ್ನಪಟ್ಟಣ ಕೆರೆ. ಏ ಬಂತು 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 ಬಂತು, ಬೋರ್ಡ್ ಬಂತು. ರೆಕಾರ್ಡಿಂಗ್ ಆಗ್ತಾ ಇದೆಯಾ ಈಗಾದ್ರೂ? ಇಲ್ಲ ಆಫ್ ಆಗೋಗಿದ್ಯಾ? ಚನ್ನಪಟ್ಟಣ, ಮೈಸೂರು, ಪುತ್ತೂರು. ಪುತ್ತೂರು ಅಂದ್ರೆ ಮಂಗಳೂರು ಅಲ್ವಾ?
ಎಸ್, ಮಂಗಳೂರು, ತುಳುನಾಡು.
ಓಕೆ, ನಾವು ಹೋಗ್ತಾ ಇರೋದು ಈಗ ಮಂಡ್ಯಕ್ಕೆ.
ಹ್ಮ್
ಸ್ಟಾರ್ಟ್ ಮಾಡಿದೆ.
ನೋಡು, ಈ ತರ ಡರ್ ಡರ್ ಅಂತ ಸೌಂಡ್ ಬರ್ತಲ್ಲ ರೋಡಲ್ಲಿ ಹಂಸು.
ಓ
ಇದನ್ನ ಏನಕ್ಕೆ ಹಾಕಿರ್ತಾರೆ ಅಂದ್ರೆ, Driver ಲಾಂಗ್ ಡ್ರೈವ್ ಮಾಡಿರ್ತಾರಲ್ಲ, ನಿದ್ದೆಯಿಂದ ಅಲರ್ಟ್ ಆಗ್ಲಿ ಅನ್ನೋ ವಿಚಾರಕ್ಕೋಸ್ಕರ ಅದನ್ನ ಹಂಸ್ ಹಾಕಿರ್ತಾರೆ ಸಣ್ಣ ಸಣ್ಣದಾಗಿ.
ಹಾ ಓಕೆ okay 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 okay
ಹಾ, long drive ಅಲ್ಲಿ ನಿದ್ದೆ ಬರುತ್ತೆ, ಟರ್ನಿಂಗ್ ಅಲ್ಲೆಲ್ಲ ಜಾಸ್ತಿ ನಿದ್ದೆ ಬರಲ್ಲ, ಲಾಂಗ್ ಡ್ರೈವ್ ಅಲ್ಲಿ ನಿದ್ದೆ ಬರುತ್ತೆ ಅಂದ್ಬಿಟ್ಟು ಆ ತರ ಹಂಸ್ ಹಾಕಿರ್ತಾರೆ.
okay. ಆಮೇಲೆ ಯಾವುದು? ಚನ್ನಪಟ್ಟಣ, ಕುಶಾಲನಗರ, ಸುಳ್ಯ.
ಕುಶಾಲನಗರ ನೂರ ಐವತ್ತಾರು ಕಿಲೋಮೀಟ್ರು, ಸುಳ್ಯ ಇನ್ನೂರ ಮೂವತ್ನಾಲ್ಕು ಕಿಲೋಮೀಟ್ರು. ಗೋಲ್ವಾ ಐರಾವತ,
ಓ ಬಸ್ಸಿಂದ ಅಲ್ಲ ಅಲ್ಲ ಅಲ್ಲ
ಐರಾವತ ಕರ್ನಾಟಕದ್ದು.
ಐರಾವತ.
ಓಲ್ವಾಗೆ ಹಿಡಿಬೇಕಿತ್ತ. ಹಾ, ಇವಾಗ ಹಿಡಿ, ಇವಾಗ ಹಿಡಿ, ಬೇಗ ಹೊಟ್ಟೋಯ್ತು.
ಇಲ್ಲ.
ಏಯ್, ನಿನ್ ಫ್ರೆಂಡ್ ಹಿಡಿದಿತ್ತ ನೀನು, ಮುಂದೆ ಹಿಡಿತ ಕ್ಯಾಮ್ರಾ.
ಹಾ
ನಮ್ ಬಸ್ ಒಂದು ಹಿಡಿತಾರೆ, ನನ್ ಡ್ರೈವಿಂಗ್ ಒಂದು ಹಿಡಿತಾರೆ.
ಹೌದಾ ಇವರು? ಓಕೆ ಓಕೆ, ಏನಿಲ್ಲ, ಅದು ಆನೇ ಆಗಿಲ್ಲ ಹೇಳ್ಬೇಕನ್ನ.
ಅದೆಲ್ಲ ಹೇಳ್ಬೇಡ,
ಆಕ್ಚುಲಿ ಆನ್ ಫ್ರಂಟು ಮತ್ತೆ ಬ್ಯಾಕು ಮಾಡಕ್ ಹೋಗಿ ಅದು ಆನೇ ಆಗಿಲ್ಲ.
ಅಲ್ಲ, ಅವ್ನು ಇದ್ದಾರೆ ಎಷ್ಟು ಬೇಗ.
ನಮ್ಮ ಕರ್ನಾಟಕದ ಆಸ್ತಿ ಐರಾವತ.
ಡ್ರೈವರ್ನ ಹಿಡಿ.
ಸ್ಟಾಪು ಯಾವ್ದ್ರಿ? ಮದ್ದೂರು, ಮಳವಳ್ಳಿ, ಮಡಿಕೇರಿ. ಕಿಲೋಮೀಟರ್ ನೋಡಕ್ಕಾಗಿಲ್ಲ. ಅಲ್ಲಿ ಸೈಡಲ್ಲಿ ಫ್ಲವರ್ ಎಲ್ಲ ಬೆಳೆಸಿದಾರಲ್ಲ ಗಿಡನ, ಅಲ್ಲಣ್ಣ.
ಅಲ್ಲಿಗೆ ಹೋಗ್ತೀನಿ. ಇದೇನು ಗೊತ್ತಾ, ಗಿಡಗಳನ್ನ ಬೆಳೆಸಿರೋದು ಆ ಕಡೆಯಿಂದ ಬರೋ ಆಪೋಸಿಟ್ ಗಾಡಿ ಲೈಟ್ನ ಕಂಟ್ರೋಲ್ ಮಾಡಕ್ಕೆ ಗಿಡಗಳನ್ನ ಸೆಂಟ್ರಲ್ ಬೆಳೆಸ್ತಾರೆ.
ಆದ್ರೆ ನಮ್ಮ ಈ ಕಡೆಗಿಂತ ತುಮಕೂರ್ ಕಡೆ ತುಂಬಾ ಸೊಂಪಾಗಿ ಬೆಳೆದೈತೆ ಆ ತರ ಗಿಡಗಳು. Red and white, red and white.
Gita Volvo ಬಂತು ನೋಡು, ಓಲ್ವ ಓಲ್ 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 ನೋಡು ಹೆಂಗೋಯ್ತು. ಹ್ಮ್
ಏನು ಫಾಸ್ಟ್ ಹೋಗ್ತಾ ಇದಾರಲ್ಲ ನೋಡು, ನಮ್ಗಿಂತ ಫಾಸ್ಟ್ ಹೋದ್ರು.
ಓಲ್ವಾ. ಇಲ್ಲ, ನಾನು ಸ್ಲೋ ಮಾಡಿದೆ. ಅವ್ನು ಒಂದೇ ಸಮದಲ್ಲಿ ಅವ್ನು ಒಂದೇ ನಾನು ಒಂದೇ ಸಮದಲ್ಲಿ ನನ್ನ ಸಿ ಎನ್ ಜಿ ಟ್ಯಾಂಕರ್ ಗಾಡಿ ಇದು, ಗ್ಯಾಸ್ ಗಾಡಿ.
ಹೌದಾ? ಸ್ಲೋ ಮಾಡ್ದ? ಓ ಹೌದಾ? ಹಂಗಾರೆ ಅವ್ರು ಒಂದೇ ಸಮ ಇದ್ದಾರೆ, ನೀ ಸ್ಲೋ ಮಾಡ್ದ?
ಹಾಂ, ನಾನು ಸ್ಲೋ ಮಾಡಿರೋದು.
Okay okay. ಹಂಗೆ ತುಮಕೂರ್ ಸೈಡಲ್ಲಿ ಮಾತ್ರ ಸೊಂಪಾಗಿ ಬೆಳೆದೈತೆ ಆ ಗಿಡಗಳು.
ಹಾಗೆ ಬಂದಿರೋದು ಅಶ್ವಮೇಧ ಬಸ್.
ನೋಡಿ, ಅಶ್ವಮೇಧ ಬಸ್ ಹೊಸ್ದಾಗೆ ಲಾಂಚ್ ಆಗಿರೋದು, ಮಸ್ತ್. ಬಸ್ನ ಆ ಬಸ್ನ ರೆಕಾರ್ಡ್ ಮಾಡಿದ್ನಲ್ಲ, ರೆಕಾರ್ಡ್ ಏ ಚೆನ್ನಾಗಿರುತ್ತೆ ಕಣೋ ಕಾಮಿಡಿಗೆ ಮಸ್ತ್.
ಅದನ್ನ ಹಾಂ,
ಇದು ರೆಕಾರ್ಡ್ ಮಾಡಿದ್ನಲ್ಲ ನಾನು ಅವಾಗ ಹಿಂಗ್ ಥಮ್ಸ್ ಅಪ್ ಅಂತ ಕೈ ಸಿಂಬಲ್ ಕೊಟ್ಟೆ ಆಚೆ. ಅವ್ರು ಎಷ್ಟು ಚೆನ್ನಾಗಿ ಹೆಡ್ಲೈಟ್ ಹೊಡೆದ್ರು ಗೊತ್ತಾ, ನನ್ಗೆ ತುಂಬಾನೇ ಖುಷಿ ಆಗೋಯ್ತು. ಅಯ್ಯೋ ಒಳ್ಳೆ ಮಸ್ತ್ ಮಜಾ ಆಯ್ತು ಇವತ್ತು. ಹೇಳ್ಬೇಕಂದ್ರೆ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಇದೆಲ್ಲ ನಾನು ಮಾಡ್ತಾ ಇರ್ಲಿಲ್ಲ, ಇದೆಲ್ಲ ನನ್ನ ತಮ್ಮನ ಐಡಿಯಾ. ಆ ರೀತಿ ಮಾಡು, ತುಂಬ ಚೆನ್ನಾಗಿರುತ್ತೆ, ಅವರು ಒಂಥರ ಖುಷಿ ಆಗುತ್ತೆ, ಅವ್ರಿಗೂ ಜೋಶ್ ಬರುತ್ತೆ ಅಂತ ಹೇಳ್ದ.
ಡ್ರೈವಿಂಗಲ್ಲಿ
ಅದರಿಂದಾಗಿ ಈ ರೀತಿ ಮಾಡಿದೆ. ಮತ್ತು ಇನ್ನೊಂದು ಬಂದಿತ್ತಲ್ಲ ಐರಾವತ ಬಸ್ಸು, ಅದನ್ನು ಅಷ್ಟೇನೆ ಇದೇ ರೀತಿ ಮಾಡ್ದ. ಅವರು ಬ್ಲಿಂಕ್ ಮಾಡಿದ್ರು, ಅದು ನಾನು ಅಬ್ಸರ್ವ್ ಮಾಡಿರ್ಲಿಲ್ಲ. ಆಮೇಲೆ ಐ ಇದು ಅಶ್ವಮೇಧ ಬಸ್ ಮಾತ್ರ ಆ ರೀತಿ ಮಾಡಿದ್ದಕ್ಕೆ ನಾನು ಕಣ್ಣಾರೆ ನೋಡಿದೆ, ಖುಷಿಯಾಗೋಯ್ತು. ಅಂದ್ರೆ ನಮ್ಮ ಭಾವನೆಗೆ ಅವರು ಸ್ಪಂದಿಸ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ.
ಹೌದು.
ಎಷ್ಟ್ ಚೆನ್ನಾಗಿ ಥಮ್ಸ್ ಅಪ್ ಕೊಟ್ಟಿದ ತಕ್ಷಣ ಅವರು ಅವ್ರ ಕೈ ಕೊಟ್ಟು ತೋರ್ಸಕ್ಕಾಗಲ್ವಲ್ಲ, ಅದಕ್ಕೆ ಅವರು ಅವರು ಬ್ಲಿಂಕ್ ಮಾಡಿದ್ರು, ಹೆಡ್ಲೈಟ್ನ ಬ್ಲಿಂಕ್ ಮಾಡಿದ್ರು.
Driver ಯಾರು? Head light
ಒಂಥರ
ಮೋಟಿವೇಶನ್.
ಸಂಭಾಷಣೆ ಇದ್ದಂಗಿತ್ತು. ನಂಗೆ ತುಂಬಾ ಇಷ್ಟ ಆಯ್ತು. ಈ ರೀತಿ ಮಾಡ್ಬೇಕು ಜರ್ನಿಯಲ್ಲಿ. ಮತ್ತೆ ಐರಾವತ ಮತ್ತೆ ಅಶ್ವಮೇಧ ಬಸ್ ಓಡಿಸ್ತಾ ಇರೋದಕ್ಕೆ ಹ್ಯಾಟ್ಸ್ ಆಫ್ ಅವರಿಬ್ರಿಗೂ. ಮತ್ತೆ ಆ ಬಸ್ನ ಎಲ್ರಿಗೂ ಅಷ್ಟೇ, ಕರ್ನಾಟಕದ ಸಾರಿಗೆ
Karnataka Karnataka ಸಾರಿಗೆ.
ಬಸ್ಗಳು ಓಡಿಸ್ತಾ ಇದ್ದಾರಲ್ಲ ಎಲ್ಲ ಚಾಲಕರಿಗೂ ಹ್ಯಾಟ್ಸ್ ಆಫ್. ಎಲ್ಲ ಪ್ರತಿಯೊಬ್ಬರು ಚಾಲಕರಿಗೂ ಹ್ಯಾಟ್ಸ್ ಆಫ್ ಹೇಳ್ತೀನಿ ಈ ಮೂಲಕ. ಖುಷಿ ಆಯ್ತು.